ಕಳ್ಳಂಬೆಳ್ಳ ಭೂಪ್ಸಂದ್ರ ಅಲೋಕ್ ಶರ್ಮಾ ಅವರು, ಇವರು ನೂರ ಎಂಟು ಲೀಟರ್ ಹಾಲನ್ನ ಸರಬರಾಜು ಮಾಡ್ತಿದ್ದಾರೆ, ಅವ್ರಿಗೆ ಸನ್ಮಾನ. ಕಸಬಾ ಹೋಬಳಿ ಮೂಗನಹಳ್ಳಿಯ ರಾಧಿಕಾ, ಕಸಬಾ ಹೋಬಳಿ ಮೂಗನಹಳ್ಳಿಯ ರಾಧಿಕಾ ನೂರ ಐದು ಲೀಟರ್ ಹಾಲನ್ನ ಸರಬರಾಜು ಮಾಡ್ತಿದ್ದಾರೆ, ಅವ್ರಿಗೂ ಸಹ ಸನ್ಮಾನ. ಹುಲಿಗಂಟೆ ಹುಲಿಕುಂಟೆ ಕ್ಯಾದಿಗುಂಟೆ ಚೈತ್ರಾಪಿ, ಹುಲಿಕುಂಟೆ ಹೋಬಳಿಯ ಕ್ಯಾದಿಗುಂಟೆ ಸಂಘದ ಚೈತ್ರಾಪಿ ಇವರು ನೂರ ನಲವತ್ತು ಲೀಟರ್ ಹಾಲನ್ನ ಸರಬರಾಜು ಮಾಡ್ತಿದ್ದಾರೆ, ಅವರು ಸಹ ವೇದಿಕೆ ಮೇಲೆ ಬರಬೇಕು. ಗೌಡಗೆರೆ ಹೋಬಳಿಯ ತಾವರೆಕೆರೆಯ ಬಿ ಎ ಕೃಷ್ಣಪ್ಪ ಇವರು ದಿನಕ್ಕೆ ಎಪ್ಪತ್ತೆರಡು ಲೀಟರ್ ಹಾಲು ಸರಬರಾಜು ಮಾಡ್ತಾ ಇದ್ದಾರೆ. ಒಟ್ಟು ಐದು ಹೋಬಳಿಗಳಿಂದ ಐದು. ರಾಘವೇಂದ್ರ ಬುಕ್ಕಾಪಟ್ನ, ಅಲೋಕ್ ಶರ್ಮಾ ಭೂಪಸಂದ್ರ, ರಾಧಿಕಾ ಮೂಗನಹಳ್ಳಿ. ಯಾರು ಬಂದಿಲ್ಲ ಅವರು ವೇದಿಕೆ ಮೇಲೆ.
ಬುಕ್ಕಾಪಟ್ಟಣದಲ್ಲಿ ನಡೆದ ಹಾಲು ಉತ್ಪಾದಕರ ಸಮಾವೇಶದಲ್ಲಿ ಹೆಚ್ಚಿನ ಹಾಲು ಸರಬರಾಜು ಮಾಡಿದ ಯುವ ರೈತರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಐದು ಜನ ಯುವ ಉದ್ಯಮಿಗಳೇ ಅತಿ ಹೆಚ್ಚು ಹಾಲು ಸರಬರಾಜು ಮಾಡುವಂತವರಿಗೆ ಸನ್ಮಾನ. ನಂತರ ಯುವ ಉದ್ಯಮಿಗಳಿಗೆ ಯುವ ಹೈನುಗಾರರು ಬುಕ್ಕಾಪಟ್ಟಣ ತಾಲೂಕು ಹೋಬಳಿಯ ಉಯಿಲ್ದೊರೆ ಸಂಗೀತ, ಉಯಿಲ್ದೊರೆ ಸಂಗೀತ ಇಪ್ಪತ್ಮೂರು ವರ್ಷ, ಇವರು ಹಾಲು ಸರಬರಾಜು ಮಾಡ್ತಿದ್ದಾರೆ, ಅವ್ರಿಗೂ ಸಹ ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಯುವಕರು ಹೈನುಗಾರಿಕೆಯಲ್ಲಿ ಬರಲಿ ಅಂತ. ಕಳ್ಳಂಬೆಳ್ಳದ ಹರ್ಷ, ಕಳ್ಳಂಬೆಳ್ಳದ ಹರ್ಷ ಎಲ್ ಪಿ, ಕಳ್ಳಂಬೆಳ್ಳ ಹರ್ಷ ಎಲ್ ಪಿ ಇಪ್ಪತ್ಮೂರು ವರ್ಷ. ಸಂಗೀತ ಉಯಿಲ್ದೊರೆ, ಸಂಗೀತ ಉಯಿಲ್ದೊರೆ, ಹರ್ಷ ಎಲ್ ಪಿ, ತಡಕಲೂರು ಕೃಷ್ಣಮೂರ್ತಿ. ಕಳ್ಳಂಬೆಳ್ಳ ಬರೋಣ ಬೇ, ನಿಮ್ ನಿಮ್ ಕಾರ್ಯದರ್ಶಿಗಳು ಅವ್ರನ್ನ ಒಬ್ರು ಕರ್ಕೊಂಬನ್ನಿ. ಉಯಿಲ್ದೊರೆ ಸಂಗೀತ, ಉಯಿಲ್ದೊರೆ ಸೆಕ್ರೆಟರಿ ಸಂಗೀತ ಕರ್ಕೊಂಬನ್ನಿ. ಕಳ್ಳಂಬೆಳ್ಳ ಕಾರ್ಯದರ್ಶಿ ಹರ್ಷ, ಹರ್ಷ ಕರ್ಕೊಂಡ್ ಬರ್ಬೇಕು. ದೊಡ್ಡಹಳ್ಳಿ ಕಾರ್ಯದರ್ಶಿ ನವೀನ್ ಕುಮಾರ್, ಬೇಗ ಜಾಗ ಬಿಡಿ. ಹರ್ಷ ಕಳ್ಳಂಬೆಳ್ಳ ಸೆಕ್ರೆಟರಿ, ಸೆಕ್ರೆಟರಿ ಅವ್ರನ್ನ ಜೊತೆ ಕರ್ಕೊಂಡ್ ಬರ್ಬೇಕು. ದೊಡ್ಡಹಳ್ಳಿ ಕಾರ್ಯದರ್ಶಿ ನವೀನ್ ಕುಮಾರ್ ಅವ್ರನ್ನ ಕರ್ಕೊಂಡ್ ಬರ್ಬೇಕು. ದೊಡ್ಡಹಳ್ಳಿ ಕಾರ್ಯದರ್ಶಿ, ದೊಡ್ಡಹಳ್ಳಿ ಕಾರ್ಯದರ್ಶಿ ನವೀನ್ ಕುಮಾರ್. ತಡಕ್ಲೂರು ಗುಂಡಯ್ಯ ಕೃಷ್ಣಮೂರ್ತಿ ತಡಕ್ಲೂರು ಸಂಘದಿಂದ. ಏರೂರು ಗೀತಮ್ಮ, ಏರೂರು ಸಂಘದ ಕಾರ್ಯದರ್ಶಿ ಗೀತಮ್ಮ ಅವ್ರನ್ನ ಕರ್ಕೊಂಡ್ ಬರ್ಬೇಕು. ಏರೂರು ಸಂಘದ ಕಾರ್ಯದರ್ಶಿ ಗೀತಮ್ಮ. ಯುವ ಹೈನೋದ್ಯಮಿಗಳಿಗೆ ಪ್ರತಿ ತಾಲ್ಲೂಕು.
ಹಾಗೆ ಕೊಡಿ. ಅದೇ ರೀತಿ ಚಾಪ್ ಕಟ್ಟರ್ ಮತ್ತೆ ಎಲ್ರಿಗೂ ಸಹ ಕೊಡ್ಲಾಗುವುದು. ಬ- ಇಲ್ಲಿ ತೆಗೆದುಕೊಂಡು ಹೋಗಕ್ಕೆ ಸಾಧ್ಯ ಇರ್ತಕ್ಕಂಥವ್ರು, ವೆಹಿಕಲ್ ತಂದಿರ್ತಕ್ಕಂಥವ್ರು, ಆ ಹಾಲ್ ಕರೆಯುವ ಮಿಷನ್ ಮತ್ತೆ ಹುಲ್ ಕಟ್ ಮಾಡುವ ಮಿಷನ್ಗಳನ್ನ, ಬಿ ಮತ್ತೆ ಎಂ ಬಿ ಬಿ ಎಸ್ ವಿದ್ಯಾರ್ಥಿ ವೇತನ ಇರ್ಬೋದು, ಮತ್ತೆ ಬಡವೆ ಸುಟ್ಟೋಗಿದ್ದಿರ್ಬೋದು, ಮತ್ತೆ ವೈದ್ಯಕೀಯ ಪರಿಹಾರ ವೆಚ್ಚ ಇರ್ಬೋದು, ಅಂದ್ರೆ ಹಾಸ್ಪಿಟಲ್ ಖರ್ಚನ್ನು ಭರಿಸಿದ್ದಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಪಡೆದುಕೊಳ್ಳಬಹುದು. ಅದೇ ರೀತಿ ಕರುವಿನ
ಫಲಾನುಭವಿ ರೈತರಿಗೆ ಸನ್ಮಾನ ಮಾಡಿ ಎರಡು ಕೋಟಿ ರೂ. ಗೂ ಹೆಚ್ಚು ಅನುದಾನವನ್ನು ಚೆಕ್ ಮೂಲಕ ವಿತರಣೆ ಮಾಡಲಾಯಿತು.
ಅದೇ ರೀತಿ ನಮ್ಮ ತುಮುಲ್ ಟ್ರಸ್ಟ್ ನಲ್ಲಿ ಮರಣ ಪರಿಣಲ್ಲೇ ಹಾಲು ಉತ್ಪಾದಕರ ಸಹಕಾರ ಸಂಘ, ಕಾರ್ಪೆಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಹನುಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಈ ಮೂರು ಸಂಘದ ಸ್ಕಾಲರ್ಶಿಪ್ ಅನ್ನ ಹತ್ತು ಸಾವಿರ ಇಪ್ಪತ್ತೈದು ಸಾವಿರ ಸ್ಕಾಲರ್ಶಿಪ್ ಅನ್ನ ನೀಡಲಾಗ್ತಿದ್ದು, ಅವರ ಖಾತೆಗಳಿಗೆ ನಾವೆಲ್ಲ ಆರ್ ಟಿ ಜಿ ಎಸ್ ಅನ್ನ ಮಾಡಿದೀವಿ. ಈಗ ವಿದ್ಯಾರ್ಥಿಗಳಿಗೆ ಆರ್ ಟಿ ಜಿ ಎಸ್ ಅನ್ನ ಮಾಡಿದೀವಿ. ಇಂಜಿನಿಯರ್ ಇರ್ತಕ್ಕಂಥವ್ರು ಯಾರಾದ್ರೂ ಸದಸ್ಯರು ಮರಣ ಹೊಂದಿದ್ರೆ ಐವತ್ತು ಸಾವಿರ ಪರಿಹಾರವನ್ನ ಅವರ ನಾಮಿನಿ, ಅಂದ್ರೆ ಅವರ ಹೆಂಡತಿ ಅಥವಾ ಅವ್ರ ಮಕ್ಕಳು ಯಾರು ನಾಮಿನಿ ಕೊಟ್ಟಿದ್ದಾರೆ ಅವರ ಖಾತೆಗೆ ಜಮಾ ಮಾಡಿ.